ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನ ಹಣ ಒಟ್ಟಾರೆಯಾಗಿ ರಿಲೀಸ್ ಮಾಡ್ತಕ್ಕಂತಹದ್ದು. ಹೌದು ಸ್ನೇಹಿತರೆ, ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ಮಧ್ಯದಲ್ಲಿ ಸ್ಟಾಪ್ ಕೂಡ ಆಗಿತ್ತು, ಯಾಕಂದರೆ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅನ್ನೋದು ಡೌಟ್ ಕೂಡ ಇರುತ್ತೆ ನಿಮಗೆ, ಅದಕ್ಕೆ ಕಾರಣ ಕೂಡ ಇದೆ. ಸೊ ಅದನ್ನು ಹೇಳ್ತೀನಿ, ತಾಂತ್ರಿಕ ದೋಷ ಆಗಿತ್ತಂತೆ. ಸೊ ಅದು ಏಕಾಗಿತ್ತು, ಸೊ ಅದನ್ನು ಸರಿಪಡಿಸಿದಾರಾ ಅಥವಾ ಇಲ್ವಾ, ಸೊ ಅದರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಈಗ ರೇಷನ್ ಕಾರ್ಡ್ ಇದ್ದಂಥವರಿಗೆ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಬಂಪರ್ ಗುಡ್ ನ್ಯೂಸ್, ವಸ್ತುಗಳು ಕೂಡ ಸಿಗ್ತಾ ಇದ್ದಾವೆ. ಸೊ ಹಾಗಾದರೆ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ನೀವು ವಸ್ತುಗಳನ್ನು ತರಬಹುದಾ ಅಥವಾ ಇದಕ್ಕೇನಾದರೂ ಮತ್ತೆ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಾ ಅಥವಾ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕಾ, ಎಲ್ಲ ರೀತಿಯ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಯಾವಾಗಿನಿಂದ ನಿಮಗೆ ಈ ಸಕ್ಕರೆಗಳು, ಬೇಳೆಕಾಳುಗಳು, ಅಡುಗೆ ಎಣ್ಣೆದು ಸಿಗುತ್ತವೆ, ಸೊ ಏನೇನು ವಸ್ತುಗಳನ್ನು ಕೊಡ್ತಾ ಇದ್ದಾರೆ, ಸರ್ಕಾರ ಇದರ ಬಗ್ಗೆ ಏನು ಚರ್ಚೆ ಮಾಡಿದೆ, ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸಚಿವ ಸಂಪುಟ ಸಭೆಯಲ್ಲಿ ನಡೆದಿರ್ತಕ್ಕಂತಹದ್ದು ಏನು ಎಲ್ಲದರನ್ನ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಿಮಗೆ ಕೊಡುತ್ತಾ ಇರ್ತೀನಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಡ್ತಾ ಇದ್ರೆ ನೀವು ಪ್ರತಿಯೊಂದು ಕಂತಿನಲ್ಲಿ ಒಂದಲ್ಲ ಒಂದು ಬದಲಾವಣೆಗಳಾಗ್ತಾನೆ ಇರುತ್ತೆ, ಒಂದಲ್ಲ ಒಂದು ಬೆಳವಣಿಗೆ ಆಗ್ತಾನೆ ಇರುತ್ತೆ. ಹೌದು ಸ್ನೇಹಿತರೆ, ಈ gruha laxmi yojane ಒಂದು ತಿಂಗಳದ ಜಮಾ ಆದರೆ ಇನ್ನೊಂದು ತಿಂಗಳಲ್ಲಿ ಪೆಂಡಿಂಗ್ ಉಳಿಯುತ್ತೆ. ಆದರೆ ಸಾಕಷ್ಟು ಮಹಿಳಾ ಫಲಾನುಭವಿಗಳನ್ನು ಹೊರಗಿಟ್ಟಿರ್ತಾರೆ. ಹೀಗಾಗಿ ಎರಡು ಲಕ್ಷ ಫಲಾನುಭವಿಗಳನ್ನು ಆಲ್ರೆಡಿ ಹೊರಗಿಟ್ಟಿದ್ದಾರೆ. ಅದರ ಬಗ್ಗೆ ಈಗಾಗಲೇ ಎರಡು ಮೂರು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೀನಿ, ಅದನ್ನು ರಿಪೀಟ್ ಏನು ಮಾಡೋದಿಲ್ಲ. ಸದ್ಯಕ್ಕೆ ಈಗ ಗೃಹಲಕ್ಷ್ಮಿ ಯೋಜನೆಯ ಮಧ್ಯಾಹ್ನ ಕೂಡ ಜಮಾ ಆಗುವಂಥದ್ದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ. ಈಗಾಗಲೇ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಕೋಲಾರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗಿತ್ತು. ಆ ಟ್ರಯಲ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಹಾಗಾಗಿ ಅದನ್ನು ಸರಿ ಸರಿಪಡಿಸಲಿಕ್ಕೆ ಮೂರ್ನಾಲ್ಕು ದಿನಗಳಾದರೂ ಬೇಕಾಗಿತ್ತು. ಹಾಗಾಗಿ ನಿಮ್ಮ ಖಾತೆಗಳಿಗೆ ಈ ದಸರಾ ಹಬ್ಬದಲ್ಲಿ ಜಮಾ ಮಾಡಲಿಕ್ಕೆ ಹೋದರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡೋದಾಗಿತ್ತು. ಆದರೆ ಇನ್ನೂ ಬಹಳಷ್ಟು ಅಂದರೆ ಆ ನೈಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಇನ್ನೂ ದುಡ್ಡು ಬರಬೇಕಾಗಿದೆ. ಸರ್ಕಾರ ಜಮಾ ಮಾಡ್ತಾ ಇದೀವಿ ಅಂತಾನೆ ಹೇಳ್ತಾ ಇದೆ, ಆದರೆ ಎಲ್ಲರ ಖಾತೆಗಳಿಗೆ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಇದನ್ನು ಬಾಯಿ ಮಾತಲೆ ಹೇಳಿ ಕ್ಲಿಯರ್ ಮಾಡುವಂತಹ ಅವಶ್ಯಕತೆ ಸರ್ಕಾರ ಮಾಡಬಾರ್ದು. ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡಬೇಕು ಅಂತ ನಮ್ಮ ಮನವಿ ಕೂಡ ಇರುತ್ತೆ. ಹೌದು, ಇಪ್ಪತ್ತೆರಡು ಆದ ಮೇಲೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಲಿದ್ದಾರೆ. ಸದ್ಯಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗಬೇಕಾಗಿದೆ ಅಷ್ಟೇ, ಮತ್ತೇನಿಲ್ಲ. ಅದು ಸದ್ಯದಲ್ಲೇ ಕ್ಲಿಯರ್ ಆಗತ್ತೆ ಅನ್ನುವಂತಹ ಮಾಹಿತಿ ವರದಿ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗ ತಾಂತ್ರಿಕ ದೋಷಗಳನ್ನು ಕೂಡ ಸರಿಪಡಿಸಿದ್ದೀವಿ, ಇನ್ಮೇಲಿಂದ ನಾವು ಸ್ಪೀಡಾಗಿ ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಈಗ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಮೊದಲು ಜಮಾ ಆಗಿ ಕ್ಲಿಯರ್ ಆಗತ್ತೆ, ತದನಂತರ ಮತ್ತೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಏನಿದೆ ಅದು ಕೂಡ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಎರಡು ಕಂತುಗಳನ್ನು ಕ್ಲಿಯರ್ ಮಾಡ್ದಂಗೆ ಆಗತ್ತೆ. ಅಕ್ಟೋಬರ್ನಲ್ಲಿ ಸೆಪ್ಟೆಂಬರ್ ತಿಂಗಳ ಹಣ ಬರುತ್ತೆ. ಅಂದರೆ ಈಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ, ಇನ್ನು ಅಕ್ಟೋಬರ್ ತಿಂಗಳನ್ನು ಅಂದರೆ ಸೆಪ್ಟೆಂಬರ್ ತಿಂಗಳನ್ನು ಅಕ್ಟೋಬರ್ ತಿಂಗಳಲ್ಲಿ ಬರುವಂಥದ್ದು.
ಅಂದರೆ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳ ಹಣ ಬರುವಂಥದ್ದು, ಇದು ನಿಮ್ಮ ಗಮನದಲ್ಲಿರಲಿ. ನಿಮಗೆ ಒಟ್ಟಾರೆಯಾಗಿ ಎಲ್ಲ ಕಂತುಗಳನ್ನು ಕ್ಲಿಯರ್ ಮಾಡ್ತಾರಂದ್ರೆ ಹಾಗಿಲ್ಲ, ಮೊದಲು ಎರಡು ಕಂತುಗಳನ್ನು ಕ್ಲಿಯರ್ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿದ್ದರು. ಹಾಗಾಗಿ ಈಗ ಎರಡು ಕಂತುಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಸೂಚನೆ ಕೊಡಲಾಗಿದೆ. ಅದು ಕೂಡ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಈಗ D B T treasury push ಕೂಡ ಪುಷ್ ಮಾಡಿದ್ದಾರೆ, ತಾಂತ್ರಿಕ ದೋಷವನ್ನು ಕೂಡ ಸರಿಪಡಿಸಿದ್ದಾರೆ. ಈಗ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಜಮಾ ಆಗತ್ತೆ. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ನ ಬಗ್ಗೆ ಬಹಳಷ್ಟು ಜನ ಕೇಳ್ತಾನೆ ಇದ್ರಿ. ಹೌದು, ಈ ವಸ್ತುಗಳನ್ನು ಕೊಟ್ಟರೆ ಬಹಳಷ್ಟು ಬೆಟರ್ ಆಗತ್ತೆ. ಈಗ ಮೊದಲು ಮಧ್ಯದಲ್ಲಿ ಕೂಡ ದುಡ್ಡನ್ನು ಕೊಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರು ಏನು ಕೇಳ್ಕೊಂಡಿದ್ರು, ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳು ನಮಗೆ ದುಡ್ಡು ಬೇಡ, ನಮಗೆ ಅಕ್ಕಿನೂ ಬೇಡ, ಆಲ್ರೆಡಿ ಐದು ಕೆ ಜಿ ಅಕ್ಕಿ ಸಿಗ್ತಾ ಇದೆ, ಅದರ ಬದಲಾಗಿ ಇನ್ನು ಐದು ಕೆ ಜಿ ಅಕ್ಕಿಯ ಬದಲಾಗಿ ನಮಗೆ ವಸ್ತುಗಳನ್ನು ಕೊಡಿ, ನಮಗೆ ಮತ್ತಷ್ಟು ಇದರಿಂದ ಉಪಯೋಗವಾಗತ್ತೆ ಅಂತ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಫಲಾನುಭವಿಗಳು ಸರ್ವೆ ನಡೆಸಿದ ಸಂದರ್ಭದಲ್ಲಿ ಇದನ್ನು ಮಾಹಿತಿಯನ್ನು ಕೊಟ್ಟಿದ್ದಾರಂತೆ, ಇದನ್ನು ಒಪ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ಕೆ ಎಚ್ ಮುನಿಯಪ್ಪನವರು ಏನು ಹೇಳ್ತಾರೆ, ನಾವು ಅಕ್ಕಿಯ ಬದಲಾಗಿ ಬೇಳೆ ಕಾಳುಗಳನ್ನು ಕೊಡ್ತೀವಿ, ಅಡುಗೆ ಎಣ್ಣೆಯನ್ನು ಕೊಡ್ತೀವಿ, ದಿನಸಿ ಅಂದರೆ ಮನೆ ಬಳಕೆಯ ವಸ್ತುಗಳನ್ನು ಕೊಡ್ತೀವಿ ಅಂತ ಮನವಿಯನ್ನು ಮಾಡಿಕೊಂಡಿದ್ದರು ಸಚಿವ ಸಂಪುಟ ಸಭೆಯಲ್ಲಿ. ಅಲ್ಲಿ ಕೂಡ ನಿರ್ಧಾರ ಇದನ್ನು ಕೈ ಚೆಲ್ಲಲಾಗಿತ್ತು. ಯಾಕಂದರೆ ಆಲ್ರೆಡಿ ಎಲ್ಲವೂ ಕೂಡ ಸಿದ್ಧಪಡಿಸಿದ ಮೇಲೆ ನಿರ್ಧಾರ ಕೈ ಚೆಲ್ಲಿದ್ರು. ಏನಪ್ಪ ಅಂದರೆ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ಉಪ್ಪನ್ನು ತರಿಸಲಿಕ್ಕೆ ರೆಡಿಯಾಗಿದ್ದರು. ಇನ್ನು ನಮ್ಮ ರಾಜ್ಯದಲ್ಲಿ ಉಳಿದ ಎಲ್ಲ ಸಾಮಗ್ರಿಗಳು ರೆಡಿಯಾಗತ್ತೆ, ಬೇಳೆಕಾಳುಗಳು ಕೂಡ ಇಲ್ಲೇ ರೆಡಿಯಾಗತ್ತೆ, ಅಡುಗೆ ಎಣ್ಣೆ ಕೂಡ ರೆಡಿಯಾಗತ್ತೆ, ಅಂದರೆ ಗಾಣದ ಎಣ್ಣೆ ನಿಮಗೆ ಗೊತ್ತಲ್ವ, ಇನ್ನು ಸಕ್ಕರೆ ಕೂಡ ಇಲ್ಲೇ ರೆಡಿ ಆಗುತ್ತೆ. ಹೀಗೆ ಇನ್ನು ಹಲವಾರು ವಸ್ತುಗಳು, ಇದರ ಜೊತೆಗೇನೆ ಚಾಪುಡಿ ಆಗಿರಲಿ, ಇನ್ನು ಸಾಕಷ್ಟು ರಾಗಿ ಆಗಿರಲಿ, ಈ ರೀತಿ ಏನಾದರೂ ವಸ್ತುಗಳನ್ನು ಕೊಡುವಂತಹ ಸಿದ್ಧತೆ ನಡೀತಾ ಇತ್ತು. ಹಾಗಾದರೆ ಯಾವ ಯಾವ ವಸ್ತುಗಳನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ರಂದರೆ ಬೇಳೆಕಾಳುಗಳನ್ನು ಕೊಡಲಿಕ್ಕೆ, ಅಡುಗೆ ಎಣ್ಣೆ, ಗಾಣದ ಎಣ್ಣೆಯನ್ನು ಕೊಡಲಿಕ್ಕೆ, ಉಪ್ಪನ್ನು ಕೊಡಲಿಕ್ಕೆ, ಸಕ್ಕರೆಯನ್ನು ಕೊಡಲಿಕ್ಕೆ, ಅದೇ ರೀತಿಯಾಗಿ ಇದರ ಜೊತೆಗೇನೆ ಮತ್ತೆ ದಿನಸಿ ವಸ್ತುಗಳನ್ನು ಅಂದರೆ ಮನೆಗೆ ಬೇಕಾದ ವಸ್ತುಗಳನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದರು. ಸೊ ಅದನ್ನು ಎಲ್ಲವೂ ಕೂಡ ಚರ್ಚೆ ಆದ ತಕ್ಷಣ ಇನ್ನೇನು ನಾವು ಇದನ್ನು ರೆಡಿ ಮಾಡಿಕೊಂಡು ತರಿಸ್ಕೊಂಡು ಇನ್ನು ಎಲ್ಲರ ನ್ಯಾಯಬೆಲೆ ಅಂಗಡಿ ಮುಖಾಂತರ ಎಲ್ಲರ ಕುಟುಂಬಗಳಿಗೆ ಒಂದು ಪ್ಯಾಕೇಜಿನ ಮುಖಾಂತರ, ಒಂದು ಕಿಟ್ನ ಮುಖಾಂತರ ತಯಾರು ಮಾಡಿ ಕೊಡಬೇಕಂತ ಅಂದ್ಕೊಂಡ್ರೆ ಸರ್ಕಾರ ಈ ನಿರ್ಧಾರವನ್ನು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಕೈ ಚೆಲ್ಲಿಬಿಡುತ್ತೆ. ತದನಂತರ ಏನಾಗುತ್ತೆ, ಮತ್ತೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ ಮುಗಿದ ತಕ್ಷಣ ಕೊನೆಯ ಪಕ್ಷ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಮನವಿ ಮಾಡಿಕೊಂಡು ಅಕ್ಕಿಯನ್ನು ಕೊಡುವುದಾಗಿ ಕೇಳ್ಕೊಳ್ತಾರೆ. ಅಂದರೆ ಟೆಂಡರ್ ಮುಖಾಂತರ ಅಲ್ಲಿ ಕೂಡ ಎರಡು ವರ್ಷಗಳ ಕಾಲ ಅಕ್ಕಿಯನ್ನು ಕೊಡಬೇಕಂತ ಮಾತನ್ನ ಮಾಡಿಕೊಂಡು ಸುಮಾರು ಇಪ್ಪತ್ತೈದು ರೂಪಾಯಿ ಕೆ ಜಿ ಹಾಗೆ. ಹೌದು, ಇಪ್ಪತ್ತೈದು ರೂಪಾಯಿ ಕೆ ಜಿ ಅಂದರೆ ಹೇಗಂದರೆ ಅಲ್ಲಿಂದ ಸರಬರಾಜು, ಅಲ್ಲಿಂದ ಇಲ್ಲಿ ತನಕ ಬರಬೇಕಲ್ವ ಅಕ್ಕಿ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದವರೆಗೂ ಕೂಡ ಅಕ್ಕಿ ಬಂದು ಮುಟ್ಟಬೇಕು. ಹೀಗಾಗಿ ಸಾರಿಗೆ ಸಾರಿಗೆ ವೆಚ್ಚವನ್ನು ಕೂಡ ಹಿಡ್ಕೊಂಡು ಇಪ್ಪತ್ತೈದು ರೂಪಾಯಿ ಕೆ ಜಿ ಹಾಗೆ ಅಕ್ಕಿಯನ್ನು ಖರೀದಿ ಮಾಡಿದ್ದು ಕಡಿ ಮಾಡಿ ಖರೀದಿ ಮಾಡಿ ನಿಮ್ಮೆಲ್ಲರಿಗೆ ಈಗ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ತಲಾ ಐದು ಕೆ ಜಿ ಒಬ್ಬರಿಗೆ ತಲೆಗೆ ಒಂದು ಐದು ಕೆ ಜಿ ಅಕ್ಕಿ, ಹಾಗೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ, ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ, ಹೀಗೆ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಲಾಗ್ತಾ ಇದೆ. ಸೊ ಈ ಒಂದು ಹತ್ತು ಕೆ ಜಿ ಅಕ್ಕಿಯಲ್ಲಿ ಮತ್ತೆ ಐದು ಕೆ ಜಿ ಅಕ್ಕಿಯನ್ನು ಈಗ ಕಡಿತಗೊಳಿಸಬಹುದು ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಯಾಕಂದರೆ ಈ ವಸ್ತುಗಳನ್ನು ಕೊಡಲಿಕ್ಕೆ ಮತ್ತೆ ರಾಜ್ಯ ಸರ್ಕಾರ ಮುಂದಾಗುತ್ತೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದು, ಯಾಕಂದ್ರೆ ಇದಕ್ಕೆ ಕಾರಣ ಕೂಡ ಇದೆ. ಕೇಂದ್ರ ಸರ್ಕಾರ ಎಷ್ಟು ದಿನ ಅಂತ ಅಕ್ಕಿ ಕೊಡುತ್ತೆ ಇವರಿಗೆ, ಹೌದಲ್ವಾ? ಈಗ ಐದು ಕೆ ಜಿ ಅಕ್ಕಿ ನಮಗಂತೂ ಆಲ್ರೆಡಿ ಕೊಡ್ತಾ ಇದ್ದಾರೆ, ಹೇಗೆ ಬೇರೆ ರಾಜ್ಯಗಳಲ್ಲಿ ಕೂಡ ಸರಬರಾಜು ಮಾಡ್ತಾ ಇರತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಇನ್ನು ಕೇಂದ್ರ ಸರ್ಕಾರದಿಂದನೇ ಖರೀದಿ ಮಾಡಿಕೊಂಡು ನಮ್ಮೆಲ್ಲರಿಗೆ ಅಕ್ಕಿಯನ್ನ ಕೊಡ್ಲಿಕ್ಕೆ ಹೋದ್ರೆ ಕೇಂದ್ರ ಸರ್ಕಾರದ ಇರತಕ್ಕಂತಹ ದಾಸ್ತಾನು ಕಡಿಮೆ ಆಗತ್ತೆ. ಹಾಗಾಗಿ ಕೇಂದ್ರ ಸರ್ಕಾರದಲ್ಲಿ ಇರತಕ್ಕಂತಹ ದಾಸ್ತಾನು ಕಡಿಮೆ ಆಗಬಾರದಂದರೆ ಕೇಂದ್ರ ಸರ್ಕಾರ ಈ ಅಕ್ಕಿ ಕೊಡೋದು ನಿಲ್ಲಿಸಬೇಕಾಗತ್ತೆ ಆಟೋಮೆಟಿಕ್ ಆಗಿ. ಯಾಕಂದ್ರೆ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಇನ್ನೂ ಅನೇಕ ರಾಜ್ಯಗಳಿಗೆ ಕೊಡ್ತಾ ಇರತ್ತೆ. ಹೀಗಾಗಿ ದಾಸ್ತಾನು ಕಡಿಮೆ ಆಗ್ತಿರತ್ತೆ. ಮತ್ತೆ ತನ್ನದೇ ಆದಂತಹ ಐದು ಕೆ ಜಿ ಅಕ್ಕಿಯನ್ನು ಕೂಡ ಕೊಡಬೇಕಲ್ವಾ, ಅದು ಕೂಡ ಕೊಡ್ತಿರತ್ತೆ. ಹೀಗಾಗಿ ಸರ್ಕಾರಕ್ಕೆ ಅಕ್ಕಿ ಶಾರ್ಟೇಜ್ ಬೀಳ್ಬೋದು ಮುಂದಿನ ದಿನಗಳಲ್ಲಿ ಅಂತ ಅನ್ಕೊಂಡು ಇನ್ನೇನು ಮಾಡುತ್ತೆ, ಅಕ್ಕಿಯನ್ನು ನಿಲ್ಲಿಸ್ಬಿಟ್ರೆ ರಾಜ್ಯ ಸರ್ಕಾರ ಏನು ಮಾಡಬೇಕಾಗತ್ತೆ, ಒಂದು ದುಡ್ಡು ಕೊಡಬೇಕು, ಒಂದು ವಸ್ತುಗಳನ್ನು ಕೊಡಬೇಕಾಗತ್ತೆ. ಎರಡರಲ್ಲಿ ಒಂದು ಕೊಡಬಹುದು. ಆದರೆ ದುಡ್ಡು ಕೊಟ್ಟರೆ ಸರಿಯಾದ ಸಮಯಕ್ಕೆ, ಸರಿಯಾದ ಟೈಮ್ಗೆ, ಸರಿಯಾದ ಕಂತುಗಳನ್ನು ಎಲ್ಲರಿಗೂ ಕೂಡ ಜಮಾ ಮಾಡೋದಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿ ಕಂತು ಮುಗೀತಪ್ಪ ಅಂತ ಹೇಳಿದ್ರು ಹೇಳಿದ್ರು. ಯಾಕಂದರೆ ಈ ಹಿಂದೆನೂ ಕೂಡ ಇದೇ ಆಗಿತ್ತು. ಹಾಗಾಗಿ ಸುಮ್ಮನೆ ನಮಗೆ ಅಕ್ಕಿ ಕೊಟ್ಟರೆ ಬೆಟರು ಅಥವಾ ವಸ್ತುಗಳನ್ನು ಕೊಟ್ಟರೆ ಬೆಟರ್ ಅಂತಲೂ ಕೂಡ ಸಾಕಷ್ಟು ಮಹಿಳೆಯರ ಹೇಳಿಕೆಗಳು ಕೇಳಿ ಬಂದಿದ್ವು. ಅದೇ ರೀತಿ ಈಗ ನಾವು ವಿಚಾರ ಮಾಡಿ ನೋಡಿದ್ದೇ ಆದರೆ ಇದೇ ಸರಿ ಅನಿಸುತ್ತೆ. ಒಂದು ವಸ್ತುಗಳನ್ನು ಕೊಡಬೇಕು ಅಥವಾ ಅಕ್ಕಿಯನ್ನು ಕೊಡಬೇಕು, ಎರಡು ಕೊಟ್ಟರೆ ಚಲೋ ಆಗುತ್ತೆ. ಯಾಕಂದರೆ ಈ ದುಡ್ಡು ಏನಿದೆ ಅಲ್ಲ, ಇದನ್ನು ಸರಿಯಾದ ಟೈಮ್ಗೆ ಸರಿಯಾದ ಕಂತುಗಳನ್ನು ಜಮಾ ಮಾಡೋದಿಲ್ಲ ಸರ್ಕಾರ. ಹಾಗಾಗಿ ಈ ವಸ್ತುಗಳನ್ನೇ ಕೊಟ್ಟರೆ ಬೆಟರು ಅಥವಾ ಅಕ್ಕಿಯನ್ನೇ ಕೊಟ್ಟರೆ ಈಗ ಹೇಗೆ ಕೊಡ್ತಾರೆ ಇದನ್ನೇ ಕೊಟ್ಟರೆ ಬೆಟರಪ್ಪ ಅಂತ ಈಗ ಎಲ್ಲರ ಅನಿಸಿಕೆ ಬರ್ತಾ ಇದೆ. ಹಾಗಾದರೆ ಅಕ್ಕಿ ಶಾರ್ಟೇಜ್ ಬಿದ್ದರೆ ಈ ವಸ್ತುಗಳು ನಿಮಗೆ ಪ್ಯಾಕೇಜ್ನ ಮುಖಾಂತರ ಸಿಗುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ಇದೇ ಆಗತ್ತೆ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಮುಂದಿನ ತಿಂಗಳಲ್ಲಿ ಬಹುಶಃ ಚೇಂಜ್ ಆಗುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಏನಾದರೂ ಡೀಟೇಲ್ಸ್ ಮತ್ತೆ ಸಿಕ್ಕಿದೆ ಆದರೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕಂತೂ ಚೇಂಜ್ ಆಗೋದಿಲ್ಲ, ಚೇಂಜ್ ಆಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಚೇಂಜ್ ಆದರೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಈ ಒಂದು ವಿಷಯ ನಿಮಗೆ ಸಿಕ್ಕಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.